ಕರ್ನಾಟಕದಲ್ಲಿ ಬಡ್ಡಿ ರಹಿತವಾದ ಸಾಲನ್ನು ಇಡೀ ದೇಶದಲ್ಲಿ ಪ್ರಥಮವಾಗಿ ಯಾರಾದರೂ ಕೊಟ್ಟಿದ್ದಾದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಮಂತ್ರಿಯಾಗಿ ಲಕ್ಷ್ಮಣ ಸವದಿ ಅವರು ಕೊಟ್ಟದ್ದು. ಇದೊಂದು ಇತಿಹಾಸ.
ಕಡೆಗೆ ಬರ್ತಾ ಇದ್ದಾರೆ. ನಮ್ಮ ಲಕ್ಷ್ಮಣನ ಸವದಿ ಸಾಹೇಬರು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. B D C C bank Belagavi ಇವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನ.
ನಿರ್ದೇಶಕರಾದ ನಂತರ ಅವರು ಮಂತ್ರಿ ಆದಂಥ ಸಂದರ್ಭದಲ್ಲಿಯೂ ಒಂದು ಸಹಕಾರ ಮಂತ್ರಿಗಳಾದರು. ಸಹಕಾರ ಮಂತ್ರಿ ಆದ ನಂತರ ಅವರೊಂದು ಕ್ರಾಂತಿಯನ್ನೇ ಮಾಡಿದರು ಕರ್ನಾಟಕದಲ್ಲಿ. ಬಡ್ಡಿ ರಹಿತವಾದ ಸಾಲನ್ನು ಇಡೀ ದೇಶದಲ್ಲಿ ಪ್ರಥಮವಾಗಿ ಯಾರಾದರೂ ಕೊಟ್ಟಿದ್ದಾದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಮಂತ್ರಿಯಾಗಿ ಲಕ್ಷ್ಮಣ ಸವದಿ ಅವರು ಕೊಟ್ಟದ್ದು. ಇದೊಂದು ಇತಿಹಾಸ. ಬಹಳಷ್ಟು ಇತಿಹಾಸವನ್ನು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಸಹಕಾರ ಭೀಷ್ಮ ಅಂತೇಳಿ ನಾವೆಲ್ಲ ಮೊದಲನೇ ಮೇಲಿನ ಮೇಲೆ ಕರಿತಾ ಇರ್ತೀವಿ.
ಮೂವತ್ತೈದು ಸದಸ್ಯರ ಹನ್ನೆರಡು ಕೋಟಿ ಅರವತ್ತು ಲಕ್ಷ ಸಾಲವನ್ನು ತುಂಬ್ತಾ ಇದ್ದಾರೆ. ಶೇಕಡ ಎಪ್ಪತ್ತರಷ್ಟು ಸಾಲವನ್ನು ನಮ್ಮ ರೈತರು ಸರ್ಕಾರ ತುಂಬಿದ್ದಾರೆ. ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ. ಎಂತ ಪ್ರತಿಶತ.
ಧನ್ಯವಾದಗಳು ಸರ್. ಈಗ ಇದಾದ ನಂತರ ಮಹಿಳಾ ಕಾರ್ಯದಲ್ಲಿ ಮಗ್ನರಾಗಿರ್ತಕ್ಕಂತಹ, ನಮ್ಮ ಜೊತೆಗೆ ಸದಾ ಇರ್ತಕ್ಕಂತಹ ಅವರಿಗೆ ಒಂದಿಷ್ಟು ಅವಕಾಶ ಮಾಡಿಕೊಡ್ಬೇಕು. ವಂದಕಾರಿಗಳು ಅಧ್ಯಕ್ಷರು ಫೋಟೋ ತೆಗೆದುಕೊಳ್ಳಿ. ಅನೇಕ ಸಾಲಗಾರರನ್ನ.
ಜನವರಿ ಇಪ್ಪತ್ತಾರರಂದು ನಮ್ಮ ಬಸವೇಶ್ವರ ಯತ್ನಾಳವರ ಮೊದಲೇ ಹಂತದ ಕಾರ್ಯ ಕಾರ್ಯ ಉದ್ಘಾಟನೆ ಸವದಿ ಸಾಹೇಬರು ಮತ್ತು ರಾಜೀವ್ ಕಾಗೆ ಸಾಹೇಬರು ಮಾಡಿದ್ದಾರೆ. ಅದರ ಟ್ರಯಲ್ ಕೂಡ ಆಗಿದೆ. ಒಂದು ಮೂರು ದಿವಸದಲ್ಲಿ ಒಂದೇ ಮೋಟರ್ದಿಂದ ಹಳಟ್ಟಿ ಮತ್ತು ಜಕರಟ್ಟಿ ಈ ಗ್ರಾಮಗಳಿಗೆ ಸಾಕಷ್ಟು ನೀರು ಒಂದೇ ಮೋಟರ್ದಿಂದ ಬಂದ್ ಬಂದು ನಿಮಗೆಲ್ಲ ಕೊಡ್ತಿದೆ. ಈಗ ಬರುವಂಥ ಜೂನ್ ತಿಂಗಳಲ್ಲಿ ಹಂತದಲ್ಲಿ ಮೂರು ಮೋಟ್ರ್ ಚಾಲು ಆಗ್ತಾವೆ. ಮೂರು ಮೋಟ್ರ್ ಚಾಲು ಆದ್ರೆ ಎಷ್ಟು ನೀರು ಬರ್ಬೋದು ಇದರ ವಿಚಾರ ತಾವು ಮಾಡಬೇಕು. ಈಗ ಹೊಸ ನೀರು ಬಂದಿಗಳಿಗೆ ಮತ್ತೆ ಬಟನ್ ಚಾಲು ಮಾಡಿ ಈ ಎಲ್ಲ ಹಳ್ಳಿಗಳಿಗೆ ನೀರು ಕೊಡುವಂಥ ವ್ಯವಸ್ಥೆ ಖಂಡಿತವಾಗಿ ಇಬ್ಬರು ಶಾಸಕರು ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಿಮಗೆ ಇವತ್ತು ಏನು ಸಾಲ ನಾವು ಕೊಡ್ತಾ ಇದ್ವಿ P K P S bank, D C bank ಬ್ಯಾಂಕಿನಿಂದ, ಆ ಸಾಲ ಹಂಗೆ ಬ್ಯಾಂಕ್ ಇಟ್ಕೋರಿ ನೀವು. ಯಾಕಂದ್ರೆ ಈಗ.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಹುಬ್ಬಳ್ಳಿ ಹಾಗೂ ಮಾನ್ಯ ಶಾಸಕರು ಕಾಗವಾಡ ಮತಕ್ಷೇತ್ರ ಅವರಿಗೆ ಪ್ರೀತಿಯ ನಮ್ಮ ನಿಮ್ಮೆಲ್ಲರ ಮಧ್ಯೆ ಅನೇಕ ರೈತರ ಬಾಳಿನಲ್ಲಿ ಬೆರೆತುಕೊಂಡು ಈ ಭಾಗವನ್ನ ಹಸಿರು ಶ್ರೀಯುತ ಶಿವಾನಂದ, ಶ್ರೀಯುತ.
ಅಪೂರ್ತಿಕ ನಮ್ಮ ಚುನಾವಣೆಗೋಸ್ಕರ ರಾಜಕಾರಣ ಮಾಡೋದು ಬೇಡ. ನಾವೆಲ್ಲ ರೈತ ಕುಟುಂಬದಲ್ಲಿ ಹುಟ್ಟಿದೀವಿ. ರೈತರದೊಂದು ಅಪೇಕ್ಷೆ, ವ್ಯಾಪಾರಿಗೆ ಅಲ್ಲ ಏನೋ ಅಲ್ಲ, ಇವ ಒಬ್ಬ ರೈತರ ಮಗ ಅದಾನ, ಇವು ವಿಧಾನಸಭೆದಾಗ ಹೋದ್ರೆ ನಮ್ಮ ರೈತರ ಪರವಾಗಿ ಧ್ವನಿಯಾಗಿ ಮಾತಾಡ್ತಾನ, ರೈತರ ಪರವಾಗಿ ಯೋಜನೆಗಳನ್ನ ತರ್ತಾನ ಅಂತಕ್ಕಂಥ ಆಶೆ ಇಟ್ಕೊಂಡು ನಮ್ಗೆ ನೀವು ಮತ ಹಾಕಿದ್ರಿ. ಆ ಆಸೆಗೆ ತಣ್ಣೀರು ಎರಚುವಂತ ಕೆಲಸ ನಾವು ಮಾಡಬಾರ್ದು ರಾಜಕಾರಣ. ಅವರ ಆಸೆಯನ್ನ ಸಂಪೂರ್ಣವಾಗಿ ಈಡೇರಿಸಿದಾಗ ಮಾತ್ರ ಅವರ ಆತ್ಮಕ್ಕೆ ತೃಪ್ತಿ ಸಿಗ್ತದ. ಮತ್ತು ನಮಗೂ ಯಾವತ್ತೂ ನಾವು ನಿವೃತ್ತಿ ಆದ್ರೂ ಸಹಿತ ನಾವು ಹಾದು ಹೋಗುವ ಹೊತ್ನಾಗ ನಾವು ಎಷ್ಟು ದಿವಸ ರಾಜಕಾರಣ ಮಾಡಿದ್ವಿ ಅನ್ನೋದಕ್ಕಿಂತಲೂ ನಾವು ಹಾದು ಹೋಗುವ ಹೊತ್ನಾಗ ಜನ ಮಾತಾಡ್ಬೇಕು ಕಟ್ಟೆ ಮ್ಯಾಗ ಕೂತು, ಇವನ ನೋಡಿ ಇವನ ನೋಡಿ ಇದನ್ನೆಲ್ಲ ನೀರಾವರಿ ಮಾಡಿದ್ದು, ಕಾಲೇಜ್ ಮಾಡಿದ್ದು, ಈ ಯೋಜನೆ ಮಾಡಿದ್ದು ಅಂತ ಹೇಳಿ ನಮ್ಮ ಹೆಸರ ಗಾಡಿ ಮ್ಯಾಗ ಬೋರ್ಡ್ ಮ್ಯಾಗ ಇರ್ಬಾರ್ದು, ಆ ಒಳಗೆ ಹೋಗ್ತಾವ. ನಮ್ಮ ಹೆಸರು ಎಲ್ಲಿರ್ಬೇಕಪ್ಪ ಅಂತಂದ್ರೆ ರೈತರ ಎದೆಯೊಳಗಿರ್ಬೇಕು ನಿರಂತರವಾಗಿ. ಅವಾಗ ಮಾತ್ರ ನಾವು ರಾಜಕಾರಣ ಮಾಡಿದ್ರೆ ಸಾಕು. ಅವಾಗ ನಾವು ರೈತ ಕುಲದಲ್ಲಿ ಹುಟ್ಟಿದೀವಿ ಅಂತ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ರೈತನಿಗಾಗಿ ನಾವು ಏನ್ ಮಾಡ್ಬೇಕು ಅಂತಕ್ಕಂಥ ಚಿಂತನೆ ಮಾಡ್ಬೇಕು. ನಿಮಗೆ ಗೊತ್ತಿರಲಿ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲಂದ್ರೆ ನಡೀತದ, ಒಬ್ಬ ಶಾಸಕ ಇಲ್ಲಂದ್ರೂ ನಡೀತದ, ಒಬ್ಬ ಮುಖ್ಯಮಂತ್ರಿ ಇಲ್ಲಂದ್ರೂ ನಡೀತದ, ಈ ದೇಶದೊಳಗೆ ಪ್ರಧಾನಮಂತ್ರಿ ಇಲ್ಲ ಅಂದ್ರೆ ನಡೀತದ. ಆದ್ರೆ ಇಲ್ಲಿ ಕೂತಾರಲ್ಲ ಇವರು ಒಂದೇ ವರ್ಷ ನಾವು ಏನೂ ಮಾಡಂಗಿಲ್ಲ ಅಂತ ಹೇಳಿ ಬಿಟ್ಟು ಕೂತ್ರೆ ಇಡೀ ಜಗತ್ತನ್ನ ಇವತ್ತು ನಾಶ ಆಗಿ ಹೋಗ್ತದ. ಇವತ್ತು ಅನ್ನದಾತ ಅಂತಕ್ಕಂಥ ಏನು ನಮ್ಮ ಕುಲ ಇದೆಯಲ್ಲ, ಈ ಕುಲವನ್ನ ಬದುಕಿಸ್ಲಿಕ್ಕೆ, ಈ ಕುಲವನ್ನ ಗಟ್ಟಿಗೊಳಿಸ್ಲಿಕ್ಕೆ ನಾವು ಯೋಜನೆಗಳನ್ನು ತರಬೇಕು. ಯಾವುದೇ ಸರ್ಕಾರ ಇದೆ. ಒಂದು ವರ್ಷ ನೀವು ಸೂಟಿ ಮಾಡಿ ನೋಡೋಣ, ರಾಜ್ಯದೊಳಗೆ ರಾಜ್ಯಪಾಲ ಆಡಳಿತ ಬಂದು ನಾನು ನೀನು ಇಲ್ಲಪ್ಪ ನಡೀತದ. ಒಬ್ಬ ಅಧಿಕಾರಿ ರಜಾ ಹಾಕಿ ಒಂದು ವರ್ಷ ಹೋದ್ರೆ ನಡೀತದ. ಇಲ್ಲಿ ಕೂತಾರಲ್ಲ ಇವ್ರು ಎಲ್ಲರೇ ಒಂದು ವರ್ಷ ರಜಾ ಹಾಕಿದ್ರಂದ್ರೆ ಏನಾಕತಿ? ನಾವೇನೋ ಮಾಡಂಗಿಲ್ಲಪ್ಪ, ನಮ್ ಪುರ್ತೇಕ್ ಎಷ್ಟು ಬೇಕಲ್ಲ ಅಟ್ ನಾವು ಬೆಳ್ಕೊಂಡು ನಮ್ಮ ಮನ್ಯಾಗ ನಾವು ತಿನ್ಕೊಂಡ್ ಕುಂದಿರ್ತೀವಿ ಅಂತಂದ್ರೆ ಏನ್ ಮಾಡೋದು? ಈ I S I P S I ಅಧಿಕಾರಿಗಳು, ಈ ರಾಜಕಾರಣ ಏನು ಹೊಲಕ್ಕೆ ಹೋಗಿ ದುಡಿಯೋರು? ನಮಗೆಲ್ಲ ಅನ್ನ ಕೊಡ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ರೈತ. ಅದಕ್ಕೆ ಆ ಹಾಡಿನೊಳಗೆ ಹೇಳಕತ್ತಾರಲ್ಲ, ನೇಗಿಲ ಮೇಲೆ ನಿಂತಿದೆ ಧರ್ಮ.
ನೇಗಿಲ ಮೇಲೆ ಇರ್ತಕ್ಕಂಥ ಧರ್ಮ ಏನದಲ್ಲ, ಆ ಧರ್ಮಕ್ಕೆ ಧಕ್ಕೆ ಆಗಲಾರ್ದಂಗ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ನಾವು ರೈತ ಪ್ರತಿನಿಧಿಗಳಾಗಿ ಇವತ್ತು ನಿಮ್ಮ ಸೇವೆ ಮಾಡ್ತಕ್ಕಂಥ ಯೋಗ್ಯತೆಯನ್ನು ಪಡ್ಕೋಬೇಕು ಹೊರತಾಗಿ ನಿಮ್ಮಿಂದ ಧಿಕ್ಕಾರ ಕೂಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಯಾವ ರಾಜಕಾರಣಿಗಳು ಮಾಡಬಾರ್ದು. ನಮ್ಮಲ್ಲಿ ನಿಜವಾದ ಮನೋಭಾವನೆ ಹೇಗಿರ್ಬೇಕು ಅಂತಂದ್ರೆ, ಯಾರಿಂದ ನಾವು ಬಂದಿದ್ವಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ನಾವು ಯಾವ ರೀತಿ ನಾವು ನಿಭಾಯಿಸ್ತಿದ್ದೀವಿ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ತೀವಿ. ಇವತ್ತು ನಮ್ಮ ಮದಭಾವಿ.
ಅವರಿಗೆ ಶುಭಾಶಯವನ್ನು ಕೋರಬೇಕು. ರೈತರ ಪರವಾಗಿ ಕೆಲವೇ ಕೆಲವು ನಾವು ರೈತರಿಗೆ ಮಾತ್ರ ಇಲ್ಲಿ ವಿತರಣೆ ಮಾಡ್ತೇವೆ. ಇದಾದ ನಂತರ ಇಲ್ಲಿ ಬಂದು ಸಾಲ ಅವರು ಕೂಡ ಸಾಲವನ್ನ ಸಾಲವನ್ನ ಕಾರ್ಯಕ್ರಮದಲ್ಲಿ ಬಂದು ಸಾಲ ಪಾಟೀಲ್ ಅತಿಥಿ ಮಹೋದಯರ ಇವತ್ತಿನ ನೀವು ಏನ್ ಬೇಡ್ತಾ ಇದ್ದೀರಿ ಅದನ್ನೆಲ್ಲ ಕೊಡ್ತಕ್ಕಂತ ಪ್ರೀತಿಯ ಸತ್ಕಾರದೊಂದಿಗೆ ಸ್ವಾಗತವನ್ನು ಕೋರ್ತಾ.